ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ರೇಷನ್ ಅಕ್ಕಿ ಬಳಸ್ಕೊಂಡು ಹೋಟೆಲ್ ಶೈಲಿ ಒಳಗೆ ಮಾಡ್ತಕ್ಕಂಥ ಗರಿ ಗರಿಯಾಗಿರ್ತಕ್ಕಂಥ ಮಸಾಲೆ ದೋಸೆ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ಸರಿಯಾದ ಅಳತೆಯಲ್ಲಿ ಮಾಡಿಕೊಂಡ್ರೆ ಹೋಟೆಲ್ ಶೈಲಿ ಒಳಗಿರ್ತಕ್ಕಂಥ ಮಸಾಲೆ ದೋಸೆನ ನಾವು ಮನೆಯಲ್ಲೇ ರೆಡಿ ಮಾಡ್ಬೋದು. ಹಾಗಾದರೆ ಅಳತೆ ನೋಡ್ಕೊಳ್ಳೋದಾದರೆ ಒಂದು ಬೌಲ್ಗೆ ನಾನಿಲ್ಲಿ ಒಂದು ಸಣ್ಣ ಗ್ಲಾಸಲ್ಲೇ ಒಂದು ಗ್ಲಾಸ್ ಆಗುವಷ್ಟು ಉದ್ದಿನ ಕಾಳು ತೊಗೊಂಡಿದ್ದೆ. ನಿಮ್ಮ ಕಡೆ ಕಾಳಿಲ್ಲ ಅಂತಂದರೆ ಉದ್ದಿನ ಬೇಳೆ ಆದ್ರೂ ಬಳಸ್ಕೊಳ್ಬೋದು. ಈ ಉದ್ದಿನ ಕಾಳಿಗೆ ನಾನು ಒಂದರಿಂದ ಅಥವಾ ಎರಡು ಸ್ಪೂನ್, ಒಂದು ಅಥವಾ ಎರಡು ಸ್ಪೂನು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಮೆಂತ್ಯಕಾಳು ಹಾಕ್ಕೊಂಡಿದ್ದೀನಿ. ಈ ಎರಡನ್ನೂ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇದನ್ನು ನಾವು ನೀಟಾಗಿ ಡಸ್ಟ್ ಹೋಗೋವರೆಗೂ ತೊಳ್ಕೊಬೇಕಾಗ್ತದ. ನಾವು ಎಷ್ಟು ಇವುಗಳನ್ನ ನೀಟಾಗಿ ತೊಳ್ಕೊಳ್ತೀವಿ ಅಷ್ಟು ದೋಸೆ ವೈಟ್ ಕಲರ್ ಒಳಗೆ ಬರ್ತದೆ. ಹಾಗಾಗಿ ನೀಟಾಗಿ ಡಸ್ಟ್ ಹೋಗೋವರೆಗೂ ತೊಳ್ಕೊಳ್ಳಿ. ನಿಮಗೆ ದೋಸೆ ಭಾಳ ಕೆಂಪು ಬೇಕು ಅಂತಂದ್ರೆ ಒಂದೂವರೆ ಸ್ಪೂನ್ ಆಗುವಷ್ಟು ನೀವು ಮೆಂತ್ಯಕಾಳನ್ನ ಹಾಕ್ಕೊಳ್ಬೋದು. ಈಗ ನೀಟಾಗಿ ನಾನು ಕೂಡ ಒಂದು ಎರಡು ಮೂರು ಸಲ ತೊಳ್ಕೊಂಡಿದ್ದೆ. ಈಗ ಈ ಉದ್ದಿನ ಕಾಳು ಮುಳುಗುವಷ್ಟು ನೀರು ಹಾಕಿ ಇದನ್ನು ಒಂದು ಐದರಿಂದ ಆರು ಗಂಟೆ ನೆನೆಸಿಡ್ಬೇಕಾಗ್ತದ. ಹಾಗಾಗಿ ಒಂದಿಷ್ಟು ನೀರು ಹಾಕಿ ಇದ್ರ ಮೇಲೆ ಪ್ಲೇಟ್ ಮುಚ್ಚಿಟ್ಬಿಟ್ಟು ಸರಿಸ್ಬಿಡೋಣ. ಇವಾಗ ನಮಗೆ ಅಕ್ಕಿ ಹಾಕೊಳ್ಳೋ ಮೆಜರ್ಮೆಂಟು ಯಾವ ಕಪ್ಪಿಂದ ಅಥವಾ ಯಾವ ಗ್ಲಾಸಿಂದ ನೀವು ಉದ್ದಿನ ಕಾಳು ಹಾಕ್ಕೊಂಡಿರ್ತೀರಿ ಅದೇ ಗ್ಲಾಸಿಂದ ನಾಲ್ಕು ಗ್ಲಾಸ್ ಆಗುವಷ್ಟು ನಾನಿಲ್ಲಿ ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ನಾಲ್ಕು ಗ್ಲಾಸ್ ಆಗಬೇಕು. ಕರೆಕ್ಟಾಗಿ ಮೆಜರ್ಮೆಂಟ್ ನೋಡ್ಕೊಳ್ಳಿ, ಯಾವ ಕಪ್ ತೊಗೊಂಡಿರ್ತೀರಿ ಅದರಿಂದನೇ ನಾಲ್ಕು ಗ್ಲಾಸ್ ಅಥವಾ ನಾಲ್ಕು ಕಪ್ ಆಗುವಷ್ಟು ರೇಷನ್ ಅಕ್ಕಿ ತೊಗೊಂಡು ಈ ರೇಷನ್ ಅಕ್ಕಿನ ಏನಿಲ್ಲ ಅಂತಂದರೂ ಒಂದು ನಾಲ್ಕರಿಂದ ಐದು ಸರಿ ಕ್ಲೀನಾಗಿ ತೊಳ್ಕೊಬೇಕಾಗ್ತದೆ. ಭಾಳ ಡಸ್ಟ್ ಇರ್ತದೆ. ಹಾಗಾಗಿ ಈ ರೀತಿ ತೊಳೆದಾದ್ಮೇಲೆ ಇದು ಮುಳುಗುವಷ್ಟು ನೀರು ಹಾಕ್ಕೊಂಡು ಇದನ್ನು ಕೂಡ ನಾವು ಉದ್ದಿನ ಕಾಳುಗಳ ಜೊತೆ ಐದರಿಂದ ಆರು ತಾಸು ನೆನೆಸಿಡೋಣ. ಅದ್ರ ಜೊತೆಗೆ ನಾನಿಲ್ಲಿ ಒಂದು ಯಾವ ಗ್ಲಾಸ್ ತೊಗೊಂಡಿದ್ದೆ ಅದೇ ಗ್ಲಾಸಿಂದ ಒಂದು ಕಾಲು ಗ್ಲಾಸ್ ಆಗುವಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ, ಗಟ್ಟಿ ಅವಲಕ್ಕಿ ತೊಗೊಂಡಿನಿ. ಹಾಗಾಗಿ ಇದನ್ನು ಕೂಡ ನಾನು ತೊಳೆದು ಸಪ್ರೇಟಾಗಿ ಒಂದು ಐದರಿಂದ ಆರು ಗಂಟೆ ನೆನೆಯಕ್ಕೆ ಬಿಡ್ತೀನಿ. ನಿಮಗೆ ಈ ರೀತಿ ಸಪ್ರೇಟಾಗಿ ಇಡೋಕ್ಕೆ ಇಷ್ಟ ಇಲ್ಲ ಅಂತಂದರೆ ಉದ್ದಿನ ಕಾಳುಗಳ ಜೊತೆನೇ ಹಾಕ್ಕೊಳ್ಬೋದು. ಈ ರೀತಿ ಹಾಕಿ ತೊಳೆದು ಇದನ್ನು ಕೂಡ ಐದು ತಾಸು ಅಥವಾ ಆರು ತಾಸು ನೆನೆಸೋಕ್ಕಿಟ್ಟಿದ್ದೆ. ಈಗ ಒಂದು ಐದರಿಂದ ಆರು ಗಂಟೆ ಆಗಿತ್ತು ನೋಡಿ. ಈ ರೀತಿ ಅಕ್ಕಿ ನೀಟಾಗಿ ನೆನ್ಕೊಂಡಿರಬೇಕು. ಇದು ಈಗ ನೆಂದದ, ಇದನ್ನು ತೊಳೆಯೋದೇನು ಅವಶ್ಯಕತೆ ಇಲ್ಲ. ಇದರಲ್ಲಿರ್ತಕ್ಕಂಥ ನೀರನ್ನ ತೆಗೆದು ಈಗ ರುಬ್ಕೊಳ್ಬೇಕಾಗ್ತದೆ. ಇದ್ರ ಜೊತೆಗೆ ನೆನೆಸಿಟ್ಟಿರ್ತಕ್ಕಂಥ ಉದ್ದಿನ ಕಾಳು, ಅವಲಕ್ಕಿ ಮೂರು ಸಮ ಪ್ರಮಾಣದೊಳಗೆ ಕರೆಕ್ಟಾಗಿ ನೆನ್ಕೊಂಡಿತ್ತು. ಎಲ್ಲದರಲ್ಲಿರ್ತಕ್ಕಂಥ ನೀರನ್ನ ನಾವು ತೆಗೆದು ಈ ರೀತಿ ಮಿಕ್ಸರ್ ಮಾಡ್ಕೊಳ್ಬೇಕಾಗ್ತದೆ. ನೋಡಿ, ನೀವು ದೊಡ್ಡ ಜಾರಾಗಿತ್ತು ಅಂತಂದರೆ ಕ್ವಾಂಟಿಟಿ ಎಷ್ಟದ ಅಷ್ಟು ಬ್ಯಾಟರ್ ಹಾಕ್ಕೊಂಡು ಅಷ್ಟು ಬ್ಯಾಚ್ ಮಾಡ್ಕೊಳ್ಬೋದು. ನಾನಿಲ್ಲಿ ಸಣ್ಣ ಜಾರ್ ತೊಗೊಂಡಿರೋದ್ರಿಂದ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಂಡು ಬರೋಣ. ನೋಡಿ, ಈ ಕನ್ಸಿಸ್ಟೆನ್ಸಿ ಒಳಗೆ ರುಬ್ಬಿರಬೇಕು. ಈ ರೀತಿ ಕಾಳು ಕಾಳು ಇಲ್ಲದೆ ಇರೋ ರೀತಿ ಒಳಗೆ ನಾವು ಉದ್ದಿನ ಕಾಳನ್ನ ರುಬ್ಕೊಳ್ಬೇಕಾಗ್ತದೆ. ಈಗ ಇದನ್ನು ಒಂದು ಪಾತ್ರೆಗೆ ನಾನು ತಕ್ಕೊಳ್ತಿದ್ದೀನಿ. ಪ್ರತಿ ಬ್ಯಾಟರ್ನ ಕೂಡ ಅದೇ ರೀತಿ ರುಬ್ಕೊಳ್ಬೇಕು. ನಾನಿಲ್ಲಿ ಮೊದಲಿಗೆ ಉದ್ದಿನ ಕಾಳು ಹಾಕ್ಕೊಂಡಿದ್ದೀನಿ. ಹಾಗೆ ಉದ್ದಿನ ಕಾಳು ಜೊತೆಗೆ ನಾವು ಅವಲಕ್ಕಿ ನೆನೆಸಿಟ್ಟಿದ್ವಲ್ಲ, ಈ ರೀತಿ ನೆಂದಿದ್ದರೆ ಸಾಕು. ಇದನ್ನು ಕೂಡ ನಾವು ರುಬ್ಕೋಬೇಕಾಗ್ತದೆ. ಸಪ್ರೇಟಾಗಿ ರುಬ್ಬಕ್ಕೆ ಹೋದ್ರೆ ಭಾಳ ಜಿಗಿ ಅನ್ನಿಸ್ತದೆ. ಹಾಗಾಗಿ ಉದ್ದಿನ ಕಾಳುಗಳ ಜೊತೆ ಹಾಕ್ಕೊಂಡು ರುಬ್ಕೊಳ್ತಿದ್ದೀನಿ. ನೋಡಿ, ಒಂದು ಸ್ವಲ್ಪನೂ ಅವಲಕ್ಕಿ ಇರಲೇ ಇಲ್ಲದೆ ಇರೋ ರೀತಿ ಒಳಗೆ ಈ ರೀತಿ ರುಬ್ಕೋಬೇಕಾಗ್ತದೆ. ಇದನ್ನು ಕೂಡ ನಾನು ಒಂದು ಸಪ್ರೇಟಾಗಿ ಒಂದು ಪಾತ್ರೆಗೆ ತಕ್ಕೊಳ್ತಿದ್ದೀನಿ. ಈಗ ಅಕ್ಕಿನೂ ಯಾವ ರೀತಿ ನಾವು ಉದ್ದಿನ ಕಾಳು ರುಬ್ಕೊಂಡಿದ್ದೆ ಅದೇ ರೀತಿ ಒಳಗೆ ಅದೇ ಕನ್ಸಿಸ್ಟೆನ್ಸಿ ಒಳಗೆ ನೆನೆಸಿ ಹಾಕಿರ್ತಕ್ಕಂಥ ಅಕ್ಕಿನೂ ರುಬ್ಕೊಂಡು ಈ ಪಾತ್ರೆ ತೆಗೆದಿಟ್ಕೊಂಡಿದ್ದೆ. ಈಗ ನೀಟಾಗಿ ಒಂದ್ಸರಿ ಕಲಿಸ್ಕೊಳ್ಳೋಣ. ಅಂದರೆ ಉದ್ದಿನದು ಉದ್ದಿನ ಕಾಳಿನ ಬ್ಯಾಟರು ಅಕ್ಕಿ ಬ್ಯಾಟರ್ ನೀಟಾಗಿ ಹೊಂದ್ಕೋಬೇಕು, ಆ ರೀತಿ ಒಳಗೆ ಕಲಿಸ್ಕೋಬೇಕಾಗ್ತದ. ನೋಡಿ, ಈ ರೀತಿ ಕಲಿಸ್ಕೊಂಡಾದಮೇಲೆ ಹೋಟೆಲ್ ಶೈಲಿ ಒಳಗೆ ನಮಗೆ ಮಸಾಲೆ ದೋಸೆ ಬೇಕು ಅಂದರೆ ಇಲ್ಲೊಂದು ಟಿಪ್ಸು ಏನು ಅಂದರೆ, ನಾವು ಯಾವ ಗ್ಲಾಸಲ್ಲೇ ಅಕ್ಕಿ ಉದ್ದಿನಬೇಳೆ ತೊಗೊಂಡಿರ್ತೀವಿ ಅದೇ ಗ್ಲಾಸಿಂದ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ಬೇಕು. ಅಂದಾಗ ಕ್ರಿಸ್ಪಿಯಾಗಿ ಗರಿ ಗರಿಯಾಗಿ ಹೋಟೆಲ್ ಶೈಲಿ ಒಳಗೆ ಮಸಾಲೆ ದೋಸೆ ಬರ್ತದೆ. ಹಾಗಾಗಿ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನಾನಿಲ್ಲಿ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅಂದರೆ ನೀವು ಮೆಜರ್ಮೆಂಟಿಗೆ ಯಾವ ಕಪ್ಪು ಅಥವಾ ಗ್ಲಾಸ್ ತೊಗೊಂಡಿರ್ತೀರಿ ಅದೇ ಗ್ಲಾಸಿಂದ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡು ಈ ರೀತಿ ಹಾಕ್ಕೊಂಡು ಕೈಲಿ ನೀಟಾಗಿ ಕಲಿಸ್ಕೊಳ್ಳಿ. ಅಕ್ಕಿ ಹಿಟ್ಟು ಗಂಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀರು ನೋಡಿಕೊಂಡು ದೋಸೆ ಹಿಟ್ಟು ಕನ್ಸಿಸ್ಟೆನ್ಸಿ ಬರೋವರೆಗೂ ನೀಟಾಗಿ ಒಂದು ಗಂಟು ಇಲ್ಲದೆ ಇರೋ ರೀತಿ ಒಳಗೆ ಕಲಸಿಡ್ಬೇಕಾಗ್ತದೆ. ಈ ರೀತಿ ಕೈಯಿಂದ ನೀವು ಕಲಸಿದ್ರಿ ಅಂದರೆ ಗಂಟುಗಳಾಗೋದಿಲ್ಲ. ಹಾಗಾಗಿ ನೀಟಾಗಿ ಒಂದ್ಸರಿ ಕಲಿಸ್ಕೊಳ್ಳಿ. ಹಿಂಗೆ ಕಲಸೋದ್ರಿಂದ ಕೂಡ ಹಿಟ್ಟು ಹುದುಗಿ ಬರ್ತದೆ. ಈ ರೀತಿ ನೋಡಿಕೊಂಡು ನೀವು ನೀಟಾಗಿ ಕಲಿಸ್ಕೋಬೇಕು. ಈಗ ಒಂದು ಗಂಟು ಇಲ್ಲದೆ ಇರೋ ರೀತಿ ಒಳಗೆ ನಾನಿಲ್ಲಿ ಹಿಟ್ಟನ್ನ ಕಲಸಿಟ್ಕೊಂಡಿದ್ದೀನಿ. ಹಾಗೆ ಹಿಟ್ಟಿನ ಕನ್ಸಿಸ್ಟೆನ್ಸಿ ಕೂಡ ನೋಡ್ಕೊಳ್ಳಿ. ದೋಸೆ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡು ಈ ರೀತಿ ಫರ್ಮೆಂಟ್ ಆಗಲಿಕ್ಕೆ ಹೋಲ್ ನೈಟ್ ಬಿಡಬೇಕಾಗ್ತದೆ. ನಾನಿಲ್ಲಿ ಹೋಲ್ ನೈಟ್ ಬಿಟ್ಟಿದ್ದೆ, ಮಾರ್ನಿಂಗ್ ಆಗಿತ್ತು. ನೋಡಿ, ಈ ರೀತಿ ಒಳಗೆ ಹಿಟ್ಟು ಹುದುಗಿ ಬಂದಿರಬೇಕು. ತೋರಿಸ್ತೀನಿ ಯಾವ ರೀತಿ ಹಿಟ್ಟು ಹುದುಗಿ ಬಂದಿತ್ತು ಅಂತ. ಯಾವುದೇ ಸೋಡಾ ಹಾಕಿಲ್ಲ, ಉಪ್ಪು ಹಾಕಿಲ್ಲ, ಆದರೂ ಈ ರೀತಿ ಅದು ಈ ಮಳೆಗಾಲದೊಳಗೆ ಹಿಟ್ಟು ಹುದುಗಿ ಬರುತ್ತಂದ್ರೆ ಕರೆಕ್ಟಾದ ಅಳತೆ ಇರಬೇಕು. ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನ್ ಸಕ್ಕರೆ ಹಾಕ್ಕೊಂಡು ಹಿಟ್ಟನ್ನ ಕಲಸಿಟ್ಕೊಂಡಿದ್ದೆ. ಈಗ ಗ್ಯಾಸ್ ಮೇಲೆ ದೋಸೆ ತವ ಕಾಯ್ಲಿಕ್ಕೆ ಇಟ್ಟಿದ್ದೆ. ದೋಸೆ ತವನ ನಾನು ಯಾವ ರೀತಿ ಕಾಯಿಸ್ಕೋಬೇಕು ಅಂತ ಸಾಕಷ್ಟು ಸರಿ ಹೇಳಿದ್ದೀನಿ. ಸ್ವಲ್ಪ ನೀರು ಹಾಕಿ ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮಿಗೆ ತೊಗೊಂಬಂದು ಗ್ಯಾಸ್ನ ಅಂದರೆ ನಾವು ತವಾನ ಕ್ಲೀನ್ ಮಾಡಿಕೊಂಡ್ರೆ ಈ ರೀತಿ ನಮಗೆ ದೋಸೆ ಹಾಕ್ಲಿಕ್ಕೆ ಬರ್ತದೆ. ಡೈರೆಕ್ಟಾಗಿ ತವಾ ಕ್ಲೀನ್ ಮಾಡಲಾರ್ದೆ ದೋಸೆ ಹಾಕೋಕೆ ಹೋದ್ರೆ ಅಂಟ್ಕೊಳ್ಳೋ ಚಾನ್ಸಸ್ ಭಾಳ ಇರ್ತದೆ. ಹಾಗಾಗಿ ಸ್ವಲ್ಪ ನೀರು ಹಾಕಿ ಕ್ಲೀನ್ ಮಾಡಿಕೊಂಡು ಈ ರೀತಿ ದೋಸೆ ಹಾಕಾದ್ಮೇಲೆ ಇದ್ರ ಮೇಲೆ ಈ ರೀತಿ ನಾವು ಮಸಾಲ ದೋಸೆಗೆ ರೆಡಿ ಮಾಡಿರ್ತಕ್ಕಂಥ ಒಂದು ಚಟ್ನಿ. ಈ ಚಟ್ನಿ ರೆಸಿಪಿನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಹಾಗಾಗಿ ನಾನಿಲ್ಲಿ ನಿಮಗೆ ತೋರಿಸಿಲ್ಲ. ಈ ರೀತಿ ಹಾಕ್ಕೊಂಡು ಅದ್ರ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ರೀತಿ ಸ್ಪ್ರೆಡ್ ಮಾಡ್ಕೋಬೇಕು. ಇದನ್ನು ಯಾವಾಗ ಹಾಕಬೇಕು ದೋಸೆ ಮೇಲೆ ಅಂತಂದ್ರೆ, ನಾವು ಹಾಕಿರ್ತಕ್ಕಂಥ ದೋಸೆ ಮೇಲ್ಗಡೆ ಹಿಟ್ಟು ಹಸಿ ಹಿಟ್ಟು ಸ್ವಲ್ಪ ಬೆಂದ್ಕೊಂಡು ಆದಮೇಲೆ ಈ ರೀತಿ ಹಾಕ್ಕೊಂಡು ಈ ರೀತಿ ಸ್ಪ್ರೆಡ್ ಮಾಡ್ಕೊಳಕ್ಕಾಗತ್ತೆ. ಹಸಿ ಇದ್ದಾಗ ಹಾಕಿದ್ರಿ ಅಂತಂದ್ರೆ ಸ್ಪ್ರೆಡ್ ಮಾಡ್ಕೊಳಕ್ಕೆ ಬರೋದಿಲ್ಲ. ಹಾಗಾಗಿ ಹಿಟ್ಟು ನಾವು ಹಿಟ್ಟು ಅಂದರೆ ದೋಸೆ ಮೇಲೆ ಚಟ್ನಿ ಹಾಕಿ ಈ ರೀತಿ ಸ್ಪ್ರೆಡ್ ಆದಮೇಲೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಹೇರಳವಾಗಿ ಹಾಕ್ಕೊಂಡು ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಕಡಿಮೆ ಮಾಡ್ಕೊಂಡಿದ್ದೆ. ಹಾಗೆ ಮೀಡಿಯಮ್ ಫ್ಲೇಮ್ ಒಳಗೆ ಬೇಯಿಸ್ಕೊಂಡಾದಮೇಲೆ ಈ ರೀತಿ ಚಟ್ನಿ ಆ ಎಣ್ಣೆ ಜೊತೆಗೆ ತನ್ನಿಂದ ತಾನೇ ಬೆಂದ್ಕೊಳ್ಳುತ್ತಾ. ಇವಾಗ ಮಾಡಿಟ್ಟಿರ್ತಕ್ಕಂಥ ಆಲೂಗಡ್ಡೆ ಪಲ್ಯನ ನಾನಿಲ್ಲಿ ಹಾಕ್ಕೊಂಡು ಈ ರೀತಿ ಮಡಚ್ಕೊಳ್ತಿದ್ದೀನಿ.
ನೋಡ್ಕೊಳ್ಳಿ ನಿಮಗೆ ಯಾವ ರೀತಿ ಗರಿ ಗರಿ ಬೇಕು. ಇನ್ನೂ ಇದಕ್ಕಿಂತ ಕ್ರಿಸ್ಪಿ ಆಗಬೇಕು ಅಂದರೆ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಳ್ಬೋದು. ಇವಾಗ ಹೋಟೆಲ್ ಶೈಲಿ ಒಳಗಿರ್ತಕ್ಕಂಥ ಮಸಾಲೆ ದೋಸೆ ರೆಡಿ ಆಗ್ಯದ ನೋಡಿ. ಇನ್ನು ಇದಕ್ಕಿಂತ ಕೆಂಪು ಬೇಕು ಅಂತಂದರೆ ನಿಮಗೆ ಸಕ್ಕರೆ ಜಾಸ್ತಿ ಆ್ಯಡ್ ಮಾಡಿಕೊಂಡು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ನೀವು ನಿಧಾನವಾಗಿ ಬೇಯಿಸ್ಕೊಂಡ್ರಿ ಅಂತಂದರೆ ಮಸಾಲೆ ದೋಸೆ ರೆಡಿ ಆಗಿರ್ತದೆ. ನಾನಿಲ್ಲಿ ಸ್ವಲ್ಪ ಚಟ್ನಿ ಹಾಗೆ ಮತ್ತೊಂದು ಸ್ವಲ್ಪ ಪಲ್ಯ ಹಾಕಿ ಸರ್ವ್ ಮಾಡ್ತಿದ್ದೀನಿ. ಒಳಗಡೆಯಿಂದ ಕ್ರಂಚಿಯಾಗಿ ಹೊರಗಡೆಯಿಂದ ಸೂಪರ್ ಆಗಿರ್ತಕ್ಕಂಥ ಕಲರ್ಫುಲ್ ಆಗಿರ್ತಕ್ಕಂಥ ಹೋಟೆಲ್ ಶೈಲಿ ಒಳಗೆ ಮಾಡಿರ್ತಕ್ಕಂಥ ಒಂದು ಮಸಾಲೆ ದೋಸೆ ರೆಡಿ. I hope ಇವತ್ತಿನ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.